ನಮಸ್ತೆ ಎಲ್ಲರಿಗೂ. ಇದು ಮೊನ್ನೆ ಕಟ್ ಮಾಡಿದ್ದೆ ಬಿಳಿ ಡಬ್ಬ, ವಾಟರ್ ಪ್ರೂಫಿಂಗ್, ಅದರಲ್ಲಿ ಕೆಮಿಕಲ್ ಬಂದಿತ್ತು ಅಂದ್ನಲ್ಲ, ಆ ಡಬ್ಬ ತೊಳೆದು ಕಟ್ ಮಾಡಿ ಇಟ್ಟಿದ್ದೀವಿ ನಾವು. ಇವತ್ತು ಅದಕ್ಕೆ ಹೋಲ್ ಹಾಕ್ಬಿಟ್ಟು ಮೊನ್ನೆ ಮ ಹೋದ ವಾರದಲ್ಲಿ ಮಳೆ ಬಂದು ಮಣ್ಣು ಆಮೇಲೆ ಗೊಬ್ಬರ ಎಲ್ಲ ನೆಂದಿದೆ ಅಂದ್ನಲ್ಲ, ಗೊಬ್ಬರ ಏನೋ ಗಿಡಗಳಿಗೆಲ್ಲ ಕೊಟ್ಟಾಯಿತು, ಮಣ್ಣು ಅದೇ ಥರ ಇತ್ತು. ಒಣಗಾಕೋಕ್ಕೆ ಒಂದೊಂದು ದಿನ ಮಳೆ ಬರುತ್ತೆ ಅಂತ ಒಣಗಾಕಿರಲ್ಲ, ಅದರಲ್ಲಿ ನೀರೂ ಮುಚ್ಚಿಟ್ಟಿರೋದ್ರಿಂದ ನೀರೂ ಕಮ್ಮಿ ಆಗಿಲ್ಲ. ಅದನ್ನು ಇವತ್ತು ಈ ಡಬ್ಬಿಗಳು ಆರು ಡಬ್ಬಿಗೂ ರೀಪಾಟ್ ಮಾಡ್ಕೊಂಡು ಖಾಲಿ ಮಾಡೋಣ ಅಂತ ಕೂತಿದ್ದೀನಿ. ಯಾಕೆಂದರೆ ಇವಾಗ ಚಿಕ್ಕ ಚಿಕ್ಕ ಹೂವಿನ ಬೀಜಗಳು ಹಾಕಿದ್ದೀವಿ, ಬಂದ್ರಿಗಿನ ಈಗ ಇದರಲ್ಲಿ ಈ ಪಾಟ್ ಸಾಕಾಗುತ್ತೆ ಇಡೋಕ್ಕೆ. ಇಷ್ಟು ಹೂವಿನ ಗಿಡ, ಯಾಕೆಂದರೆ ಮೂರು ತಿಂಗಳು ನಾಲ್ಕು ತಿಂಗಳಿದ್ದು ಹೋಗ್ಬಿಡುತ್ತಲ್ಲ ಗಿಡಗಳು, ಅಂಥ ಗಿಡಗಳು ಇಷ್ಟು ಚಿಕ್ಕ ಪಾಟ್ಗೆ ಆರಾಮಾಗಿ ಬೆಳೀತವೆ. ಚೆಂಡು ಹೂವಿನ ಗಿಡ ಇಟ್ಟರೂ ಬೆಳೆಯುತ್ತೆ, ಅಂದರೆ ತುಂಬ ದೊಡ್ಡದಾಗಿ ಬೆಳೆಯಲ್ಲ. ಸೈಜು ಎಷ್ಟು ಪಾಟ್ ಸೈಜ್ ನೋಡ್ಕೊಂಡು ಗಿಡ ಇಟ್ಕೋಬೋದು ನೀವು. ಎರಡು ತಿಂಗಳು ಝೀನಿಯಾ, ಆಮೇಲೆ ಆಮೇಲೆ ಬೇರೆ ಬೇರೆ ಎರಡು ತಿಂಗಳು ಮೂರು ತಿಂಗಳು ಹೂವು ಬಿಟ್ಟು ಹೋಗ್ತಾವಲ್ಲ ಅಂಥವೆಲ್ಲ ಆರಾಮಾಗಿ ಇಟ್ಕೋಬೋದು. ಒಂದು ಟೊಮೊಟೊ ಗಿಡ ಕೂಡ ಇಟ್ಕೋಬೋದು ಇದರಲ್ಲಿ, ಮೆಣ್ಸಿನ ಗಿಡ, ಟೊಮೊಟೊ ಗಿಡ ಅಷ್ಟಿದ್ದಾವೆ ಪಾಟು ಸುಮಾರು ಚೆನ್ನಾಗಿದ್ದಾವೆ. ಆಮೇಲೆ ಗಟ್ಟಿನೂ ಇದ್ದಾವೆ ಪಾಟು. ಮಾಮೂಲಿ ನಾವು ಚಾಕ್ಲೇಟ್ ಡಬ್ಬಿ ತರ್ತೀವಲ್ಲ, ಅದು ಬೇಗ ಒಡೆದೋಗುತ್ತೆ, ಇವು ಅಷ್ಟು ಬೇಗ ಒಡೆಯಲ್ಲ. ನೋಡಿ, ಮಣ್ಣು ತುಂಬ ಒದ್ದೆ ಆಗಿದೆ, ಕೆಳಗಡೆ ಅಂತೂ ನೀರು ನಿಂತಿದೆ, ಲಾಸ್ಟ್ ಲಾಸ್ಟಲ್ಲಿ ನೀರು ನೀರಿದೆ. ಅದಕ್ಕೆ ನಾನು ಇವಾಗ ಹೋಲ್ ಮಾಡಿರೋದಕ್ಕೆ ಸ್ವಲ್ಪ ಪಾಟ್ ಪೀಸ್ಗಳು ಚೂರು ಮಾಡಿಟ್ಟಿದ್ವು, ಅವು ಹಾಕ್ಬಿಟ್ಟು ಈ ಥರ ಮಣ್ಣು ಹಾಕ್ತಾಯಿದ್ದೀನಿ. ಆಮೇಲೆ ಫಂಗಸ್ಸು ಆಗ್ಬೋದು ಅನ್ನೋ ಇದಕ್ಕೆ ಬೂದಿ ಹಾಕ್ತಾಯಿದ್ದೇನೆ ಮೇಲೆ ಒಂಚೂರು. ಆ ನೀರು ನೀರು ಇದೆಯಲ್ಲ ಮಣ್ಣು, ಅದರಿಂದ ಸ್ವಲ್ಪ ಮೇಲೆ ಎಲ್ಲದಕ್ಕೂ ಮಧ್ಯದಲ್ಲಿ ಬೂದಿ ಹಾಕ್ತಾಯಿದ್ದೀನಿ. ಬೂದಿ ಹಾಕಿದ್ಮೇಲೆ ನಾನು ಗಾರ್ಡನ್ ವೇಸ್ಟ್ ಒಂದೇ ಒಂದು ಚಿಕ್ಕದು ಹನ್ನೆರಡು ಇಂಚ್ ಪಾಟಲ್ಲಿದೆ, ತುಂಬ ಇದೆ, ಹನ್ನೆರಡು ಇಂಚ್ ಪಾಟ್ಗೆ ಫುಲ್ ಇದೆ. ಒಡೆದೋಗಿರೋ ಪಾಟಲ್ಲಿ ನಾವು ವೇಸ್ಟ್ ಹಾಕಿಡ್ತಾ ಇದ್ದೀವಲ್ಲ, ಅದಕ್ಕೆ ಅದನ್ನು ಈ ಆರು ಪಾಟ್ಗೂ ಸರಿ ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ನೋಡ್ಬಿಟ್ಟು ನೋಡ್ಬಿಟ್ಟು ಹಾಕ್ತಾಯಿದ್ದೀನಿ. ಯಾಕೆಂದರೆ ಮೊದಲೇ ಒಂದಕ್ಕೆ ಜಾಸ್ತಿ ಹಾಕ್ಬಿಟ್ರೆ ಇನ್ನು ಮಿಕ್ಕಿರೋಕ್ಕೆ ವೇಸ್ಟ್ ಇರೋಲ್ಲ. ಈ ಆರು ಪಾಟು ಪೂರ್ತಿ ಕಂಪ್ಲೀಟ್ ಆಗಬೇಕು ಆ ವೇಸ್ಟಲ್ಲಿ. ಅದಕ್ಕೆ ನಾನು ಅದನ್ನು ನೋಡಿ ನೋಡಿ ಡಿವೈಡ್ ಮಾಡ್ತಾಯಿದ್ದೀನಿ. ಈ ಥರ ನೀವು ಮಣ್ಣು ನೆಂದಿರೋದು ಇದ್ರಿಗಿನ ಮಳೆಗೆ ಒಂದೊಂದು ಸರಿ ನಾವು ಎಷ್ಟೇ ಮುತುವರ್ಜಿ ವಹಿಸಿದ್ರೂ ನಮಗೆ ಗೊತ್ತಿಲ್ದಂಗೆ ಈ ಥರ ಮಣ್ಣು ನೆನೆಯೋದು, ಗೊಬ್ಬರ ನೆನೆಯೋದು ಆಗುತ್ತಲ್ವ. ಆವಾಗ ನಾವು ಈ ಥರ ರೀಪಾಟ್ ಮಾಡ್ಕೊಂಡು ಒಂದೆರಡು ದಿನ ಅದಕ್ಕೆ ನೀರು ಹಾಕ್ಬಾರ್ದು, ರೆಡಿ ಮಾಡಿಟ್ಟು ಗಿಡನೂ ಇಡಬಾರ್ದು, ಬೀಜನೂ ಹಾಕ್ಬಾರ್ದು. ಯಾಕೆಂದರೆ ಅದರಲ್ಲಿ ನೀರಿಂದು ಜಾಸ್ತಿ ನೀರಿನ ಅಂಶ ಇರುತ್ತೆ, ಆ ನೀರೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ನೀರು ಮಳೆ ಬಂದರೆ ಏನು ಮಾಡೋಕ್ಕಾಗಲ್ಲ, ಮಳೆ ಬರದೇ ಇರೋ ಮಳೆ ನೀರು ಬೀಳದೇ ಇರೋ ಜಾಗದಾಗ ಇಟ್ಕೋಬೋದು. ಮಳೆ ಬರಲಿಲ್ಲ ಅಂದರೆ ಬಿಸಿಲಲ್ಲೇ ಒಂದಿನ ಎರಡು ದಿನ ಇಟ್ಟರೆ ಅದ್ರಾಗಿರೋ ನೀರಿನಂಶ ನಾವು ಇವಾಗ ವೇಸ್ಟ್ ಹಾಕಿರ್ತೀವಲ್ಲ ಅದು ಮಣ್ಣು ಎಲ್ಲ ಸೇರಿ ಈಕ್ವಲ್ ಆಗುತ್ತೆ. ಇದು ಬೂದಿನೂ ಸ್ವಲ್ಪ ನೀರನ್ನು ಎಳ್ಕೊಳ್ಳುತ್ತೆ. ಅದರಿಂದ ನಾವು ಇವನ್ನೆಲ್ಲ ಮೂರು ಮಾಡಿ ರಿಪಾಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಗಿಡ ಹಾಕೋಕ್ಕೆ ಸರಿ ಹೋಗುತ್ತೆ. ಯಾಕೆಂದರೆ ಬೀಜ ಹಾಕಿರೋವು ಬೇಗ ಜರ್ಮಿನೇಟ್ ಆದ್ರಿಗಿನ ಅವು ತುಂಬ ದೊಡ್ಡ ಸಸಿ ಆದಮೇಲೆ ಇಡೋಕ್ಕಿಂತ ಸ್ವಲ್ಪ ಚಿಕ್ಕ ಸಸಿಲೇ ಇಟ್ಟರೆ ಬೇಗ ಸೆಟ್ ಆಗ್ತವೆ, ಅದರಿಂದ ಹಾಕಬೇಕು. ಆಮೇಲೆ ಆ ಸಸಿಗಳು ಇಡಬೇಕಾದ್ರೆ ಸಾಯಂಕಾಲದ ಹೊತ್ತೇ ಇಟ್ಕೋಬೇಕು. ಅವನ್ನೇನಾದ್ರು ಇದರಲ್ಲಿ ಇಡಬೇಕಾದ್ರೆ ನಿಮಗೆ ವಿಡಿಯೋ ಮಾಡಿದರೆ ನಾನು ಶೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಆ ಪಾಟ್ಗಳೆಲ್ಲ ರೆಡಿ ಮಾಡಿಡ್ತಾಯಿದ್ದೀನಿ. ಇದು ನೆಂದಿರೋ ಮಣ್ಣು ಸುಮಾರು ಅರ್ಧ ಬಕೆಟ್ ಇತ್ತು, ಯಾಕೆ ಇಪ್ಪತ್ತು ಲೀಟ್ರ್ ಬಕೆಟಲ್ಲಿ ಅರ್ಧ ಬಕೆಟ್ ಇತ್ತು. ಇದು ಆರಕ್ಕೂ ಸರಿ ಹೋಯ್ತು ಅದು. ಅದಾದಮೇಲೆ ನಾನು ಈ ವೇಸ್ಟ್ ಹಾಕಿ ಸ್ವಲ್ಪ ಅದೇ ಮಣ್ಣು ಇನ್ನೂ ಎಷ್ಟಿದೆಯೋ ಹಸಿದು ಅದನ್ನು ಮೂ ಎಲ್ಲದಕ್ಕೂ ಡಿವೈಡ್ ಮಾಡ್ತೀನಿ. ನೋಡಿ, ಇವೆಲ್ಲದಕ್ಕೂ ಡಿವೈಡ್ ಮಾಡಿದ್ದೀನಿ. ಇನ್ನೊಂದು ಚೂರು ಇದೆ ಇವಾಗ, ಎಲ್ಲವಕ್ಕೂ ಒಂದೊಂದು ಇಡಿ ಹಾಕಿದೆ. ಇವಾಗ ಅದಾದಮೇಲೆ ಈ ಕಡೆ ಪಟ್ ಪಕ್ಕದಲ್ಲಿರೋದಕ್ಕೆ ಲಾಸ್ಟ್ ಕಮ್ಮಿ ಇದೆ ಅನಿಸ್ತು. ಇವಾಗ ಉಳಿದಿರೋದು ಅದಕ್ಕೆ ಹಾಕ್ತೀವಿ. ಇನ್ನೂ ಒಂಚೂರು ಮಧ್ಯದಲ್ಲಿ ಯಾವ್ದಾದ್ರು ಕಮ್ಮಿ ಇದೆಯಾ ನೋಡ್ಕೊಂಡು ನೋಡ್ಕೊಂಡು ಹಂಗೆ ಈಕ್ವಲಾಗಿ ಡಿವೈಡ್ ಮಾಡಿದ್ದೀನಿ, ವೇಸ್ಟಲ್ಲ. ಯಾಕೆಂದರೆ ಬರೇ ಮಣ್ಣು ಹಾಕಿ ಮಾಡೋಕ್ಕಿಂತ ವೇಸ್ಟ್ ಹಾಕಿ ಮಾಡಿದ್ರೆ ಅದ್ರಾಗಿರೋ ಗಿಡಗಳಿಗೆ ಬೇರು ಬಿಟ್ಕೊಂಡು ಗಿಡ ದೊಡ್ಡದಾದಾಗ ನಮಗೆ ಗೊಬ್ಬರ ಸಿಗುತ್ತೆ, ಗೊಬ್ಬರ ಅಂಶ ಅದಕ್ಕೆ ಸಿಗುತ್ತೆ. ಅದರಿಂದ ನೋಡಿ ಪೂರ್ತಿ ಟ ಇದ್ರ ತುಂಬ ಇತ್ತು, ಅದಿಷ್ಟು ಅದಕ್ಕೆ ಆರಕ್ಕಾಯಿತು. ಹಾಕ ನೋಡಿದರೆ ನಿಮಗೆ ಅರ್ಧ ಭಾಗ ಅನಿಸುತ್ತೆ, ಜಾಸ್ತಿನೇ ಇದೆ ವೇಸ್ಟು. ಇವಾಗ ನಾನು ಇದರಲ್ಲಿ ಮಣ್ಣು ಇನ್ನೊಂದು ಚೂರಿದೆ, ಅರ್ಧ ಆಗೋಗಿದೆ, ಕೆಳಗಡೆ ಅರ್ಧ ಹಾಕಿದ್ವಿ. ಇವಾಗ ಮೇಲೊಂದು ಅರ್ಧ ಹಾಕ್ಬಿಟ್ರೆ ಈ ಬಕೆಟಲ್ಲಿ ಪೂರ್ತಿ ಖಾಲಿ ಆಗುತ್ತೆ. ಅದಾದಮೇಲೆ ಆ ಬಕೆಟ್ಗೆ ಒಂಚೂರು ಕೋಕೋಪಿಟ್ಟು ಹಾಕಿ ಚೆನ್ನಾಗಿ ಒಳಗಡೆ ತೇವಾಂಶ ಎಲ್ಲ ಬರೋಂಗೆ ಮಾಡಿ ಅದನ್ನು ಇದ್ರ ಮೇಲೆ ಹಾಕಿ ಇನ್ನೊಂದು ಬಕೆಟಲ್ಲಿ ಒಂದು ಸ್ವಲ್ಪ ಒಣ ಮಣ್ಣಿದೆ ಅದನ್ನು ಮೇಲೆ ಹಾಕ್ಬಿಡ್ತೀವಿ. ಮೇಲೆ ಹಾಕ್ಬಿಟ್ಟು ಒಂದು ಎರಡು ದಿನ ನೀರು ಹಾಕದೆ ಬಿಟ್ಟರೆ ಅದು ಸೆಟ್ಟಾಗಿಬಿಡುತ್ತೆ. ನಿಧಾನವಾಗಿ ಬ ನೀರು ಜಾಸ್ತಿನೇ ಇರೋದ್ರಿಂದ ವೇಸ್ಟು ಬೇಗ ಕೊಳಿತಾ ಬರುತ್ತೆ. ತುಂಬ ನೀರು ಹಾಕಿದ್ರೂ ಇವಾಗ ಹಾಕಿದ್ದೀವಲ್ಲ ಅಂಥೇಳಿ ಇನ್ನೂ ನೀರು ಹಾಕಿದ್ರೆ ಇನ್ನೂ ಜಾಸ್ತಿ ಒದ್ದೆ ಅಂಶ ಜಾಸ್ತಿಯಾಗಿ ಕೊ ಒಂಥರ ಕೆಟ್ಟ ವಾಸನೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೋಡ್ಕೊಂಡು ಹಾಕಬೇಕು. ನೀರು ಜಾಸ್ತಿ ಇರೋದ್ರಿಂದ ಎರಡು ದಿನ ನೀರು ಹಾಕದೇ ಇದ್ರೇ ಒಳ್ಳೆಯದು. ನಮ್ಮ ಅಳಿಯನಿಗೂ ಹೇಳಿದ್ದೀನಿ, ನೀರು ಹಾಕಬೇಡಿ ಇದಕ್ಕೆ ಎರಡು ದಿನ ಸಪ್ರೇಟ್ ಇಟ್ಕೋಬೇಕು ಅಂತ ಹೇಳಿದ್ದೀನಿ. ಸಪ್ರೇಟ್ ಎಲ್ಲಿಟ್ಟಿದ್ದೀನಿ ಅಂತಲೂ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ವಿಡಿಯೋ ನೋಡ್ಬ ನೋಡೋರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸಬ್ರು ವಿಡಿಯೋ ಚೆನ್ನಾಗಿದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಆಮೇಲೆ ತಮ್ನಿಲ್ ನೋಡ್ಬಿಟ್ಟು ಕಮೆಂಟ್ ಮಾಡಬೇಡಿ. ಆಮೇಲೆ ಮೊನ್ನೆ ನಾವು ಹೋದ ವಾರದಲ್ಲಿ ಹಾಕಿರೋ ವಿಡಿಯೋ ನಮ್ಮ ಗಾರ್ಡನಲ್ಲಿ ಪಕ್ಕದ ಬಿಲ್ಡಿಂಗವರು ಬಂದು ಈ ಥರ ಮಾಡಿದ್ದಾರೆ, ತಲೆ ಕೆಟ್ಟೋಗಿದೆ ಅಂತ ತಮ್ನಿಲ್ ಹಾಕಿದರೆ ಸೂಪರು ಬ್ಯೂಟಿಫುಲ್ ಗಾರ್ಡನ್ನು ಅಂತೆಲ್ಲ ಹಾಕಿದ್ದಾರೆ. ಆವಾಗ ನಮಗೆ ಅರ್ಥ ಆಗುತ್ತೆ ಅವ್ರು ಎಷ್ಟು ಚೆನ್ನಾಗಿ ವಿಡಿಯೋ ನೋಡಿರ್ತಾರೆ ಅಂತ. ಬೇಜಾರಾಗ್ಬಿಡುತ್ತೆ ಅಂಥವೆಲ್ಲ ಕಮೆಂಟ್ ನೋಡಿದಾಗ ಬೇಜಾರಾಗುತ್ತೆ. ಯಾಕೆಂದರೆ ವಿಡಿಯೋ ಒಂಚೂರು ನೋಡಿರಲ್ಲ ಅವರು, ಬಂದು ಕಮೆಂಟ್ ಹಾಕಿ ಹೋಗ್ಬಿಡ್ತಾರೆ ಅಷ್ಟೇ. ಈ ಥರ ಮಾಡಬೇಡಿ ನೀವು. ನೋಡೋಂಗಿದ್ರೆ ನೋಡೋಕೆ ಇಷ್ಟ ಇದ್ದರೆ ಒಂದು ಕಾಲು ಭಾಗ ಒಂದು ಮೂರು ನಿಮಿಷ ಆದ್ರು ವಿಡಿಯೋ ನೋಡಿ, ಅಥವಾ ತಮ್ನಿಲಲ್ಲಿ ನಾನು ಏನು ಬರ್ತಿದ್ದೀನೋ ಅದು ಇದೆಯೋ ಇಲ್ವೋ ಅಂತ ನೋಡ್ಕೊಂಡಾರು ನೋ ಕಮೆಂಟ್ ಹಾಕಿ. ನೋಡೋಕೆ ಇಷ್ಟ ಇಲ್ಲ ಅಂದರೆ ನೋಡಲೇಬೇಡಿ, ಬೇಡ, ಬೇಜಾರೇನಾಗಲ್ಲ. ನೋಡ್ಬಿಟ್ಟು ಈ ಥರ ಕಮೆಂಟ್ ಹಾಕಿದ್ರೆ ಮಾತ್ರ ಬೇಜಾರಾಗುತ್ತೆ.
ಇವಾಗ ನಾನು ಅವನ್ನೆಲ್ಲ ರಿಪಾಟ್ ಮಾಡಿ ಎತ್ತಿಟ್ಟೆ. ಎತ್ತಿಟ್ಬಿಟ್ಟು ಇವಾಗ ದಾಸವಾಳ ಗಮನಿಸ್ಕೊತಾ ಇದ್ದೀನಿ. ಯಾಕೆಂದರೆ ಜೇಡ ಇರುತ್ತೆ ಅಲ್ಲಲ್ಲಲ್ಲಲ್ಲಿ. ನೀವು ರಾತ್ರಿ ಹೊತ್ತು ಬೇಕಾದ್ರೆ ಬಂದು ಒಂದು ರೌಂಡು ಗಿಡಗಳ ಮಧ್ಯೆ ಓಡಾಡಿದ್ರೆ ಜೇಡದ ಬಲೆ ನಮಗೆ ತಗುಲುತ್ತೆ, ಆ ಥರ ಇರುತ್ತೆ. ಆ ಜೇಡನೂ ತುಂಬ ಗಿಡಗಳು ಎಲೆಗಳ್ನ ಹಾಳು ಮಾಡ್ತವೆ. ಅದರಿಂದ ನೋಡ್ಕೊಂಡು ನೋಡ್ಕೊಂಡು ಅವು ಸಣ್ಣ ಥರ ಜೇಡ ಥರ ಇರುತ್ತೆ, ಸಣ್ಣ ಸಣ್ಣ ಹುಳದ ಥರ, ಜೇಡದ ಥರನೇ ಎಳೆ ಕಟ್ಟಿ ಒಂದು ಗಿಡದಿಂದ ಒಂದಕ್ಕೆ ಇದು ಮಾಡ್ತಾ ಇರ್ತವೆ. ಅದರಿಂದ ಅವನ್ನೆಲ್ಲ ನೋಡಿ ಕೈಯಿಂದ ಆದಷ್ಟು ತೆಗೆದಾಕಿ, ನಾವು ಕೈಯಿಂದನೇ, ಕೈಕಿನ್ನ ದೊಡ್ಡದು ಆಯುಧ ಯಾವುದೂ ಇಲ್ಲ ಅಂತ ಹೇಳ್ತಾರಲ್ಲ, ಅದರಿಂದ ಕೈಯಿಂದನೇ ಆದಷ್ಟು ನಾವು ಈಗ ಕ್ಲೀನ್ ಮಾಡ್ಕೊಂಡ್ರೆ ಗಿಡಗಳು ಹೆಲ್ದಿಯಾಗಿರ್ತವೆ. ನಾನೆಲ್ಲ ಇದು ಯಾಕೆಂದರೆ ಹಿಂಗೆ ನೋಡ್ಕೊಂಡು ಬಂದಾಗ ಅದರಲ್ಲಿ ಮಿಲಿಬಗ್ ಇದೆಯಾ ಅಥವಾ ರೆಂಬೆ ಗಂಟಿದ್ದು ಹುಳ ಇದೆಯಾ, ಜೇಡ ಇದೆಯಾ ಎಲ್ಲ ಗೊತ್ತಾಗ್ಬಿಡುತ್ತೆ ಒಂದೊಂದು ಗಿಡ ಗಮನಿಸಿದಾಗ. ನೆಕ್ಸ್ಟು ನಮಗೆ ಜಾಸ್ತಿ ಕೆಲಸ ಇರೋಲ್ಲ, ಯಾಕೆಂದರೆ ಒಂದಕ್ಕೊಂದು ಹುಳ ಜಾಸ್ತಿ ಆದಾಗ ನಮಗೆ ಎಷ್ಟು ಟೆನ್ಷನ್ ಆಗುತ್ತೆ, ಗಿಡಗಳು ಹಾಳಾಗುತ್ತೆ, ಜ ಕೆಲಸನೂ ಜಾಸ್ತಿ ಆಗುತ್ತಲ್ವ. ಅದರಿಂದ ಡೈಲಿ ಒಂದು ಸರಿ ಎಲ್ಲ ಗಿಡಗಳು ಗಮನಿಸ್ಕೊಂಡ್ರೆ ಒಳ್ಳೆಯದು. ಈ ಥರ ಮಾಡ್ಕೊಂಡು ನೀವು ಗಿಡಗಳು ಆರಾಮಾಗಿ ಬೆಳೆಸ್ಕೊಬೋದು. ಗಿಡ ಬೆಳೆಸೋದು ಏನು ಕಷ್ಟ ಆಗಲ್ಲ. ನಾನು ಈ ಥರ ಮಾಡೋದ್ರಿಂದನೇ ಎಷ್ಟು ಗಿಡಗಳಿದ್ರೂ ಹೆಲ್ದಿಯಾಗಿ ನೋಡ್ಕೊತ ಇರೋಕ್ಕಾಗುತ್ತೆ. ಹಂಗಂತ ನನ್ನ ಗಾರ್ಡನಲ್ಲಿ ಹುಳನೇ ಬರಲ್ಲ, ಯಾವುದೂ ಹಂಗಿಲ್ಲ ಅಂತಿಲ್ಲ, ಬರುತ್ತೆ. ನಾನು ಎಷ್ಟೇ ನೋಡ್ಕೊಂಡ್ರೂ ಅದು ಬರುತ್ತೆ. ಆದ್ರೂ ಅದನ್ನು ನೋಡ್ಕೊಂಡು ಇವತ್ತು ಇವತ್ತು ಕಣ್ಣಿಗೆ ಕಂಡಿಲ್ವಾ, ಇನ್ನೊಂದು ದಿನ ಕಣ್ಣಿಗೆ ಕಾಣಿಸುತ್ತಲ್ವ, ಆವಾಗ ನೋಡ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೊತ ಇರ್ಬೇಕು. ಅದು ಬಿಟ್ಟು ಬೇರೆ ಜಾಸ್ತಿ ಆದಮೇಲೆ ಆದರೆ ನನಗೂ ತುಂಬ ಕಷ್ಟ ಆಗುತ್ತೆ ಅಲ್ವಾ. ನೋಡಿ ಈ ಥರ ನೋಡಿ ಮೇಲೆ ಈ ಥರ ಮುದುರಿದೆ ಅಂದರೆ ನೀವು ನೋಡಿಬಿಟ್ಟು ಆ ಎಲೆ ಕಿತ್ತಬೇಕು ಅಷ್ಟೇ. ಈಗ ಈ ಗಿಡದಲ್ಲಿ ಇಷ್ಟು ದೊಡ್ಡ ಗಿಡದಲ್ಲಿ ಅದೊಂದು ಎಲೆ ಮುದುರಿದೆ ಅಂದಾಗ ಇವಾಗ ಸ್ಟಾರ್ಟ್ ಆಗಿದೆ ಅದು ಅಂತ ಅರ್ಥ. ಆವಾಗ ಅದನ್ನೇ ಅಲ್ಲಿಂದ ಕಿತ್ತಾಕ್ಬಿಟ್ರೆ ಅದು ಮುಂದುವರಿಯಲ್ಲ ಅಲ್ಲ. ಅಷ್ಟೇ ಗಿಡ ಬೆಳೆಸೋದು ಕಲಿತಾ ಕಲಿತಾ ಮಾಡ್ತಾ ಮಾಡ್ತಾ ಎಲ್ಲ ಬರುತ್ತೆ, ಯಾರೂ ಹುಟ್ಟಿದಿಂದ ಮಾಡಿರಲ್ಲ. ನಾನು ಹಿಂಗೆ ನೋಡ್ಕೊಂಡು ಚಿಕ್ಕ ಎಲೆ ಏನಾದ್ರು ಹಣ್ಣಾಗಿದೆ ಅಂದರೆ ಅದು ಹೆಲ್ದಿ ಇಲ್ಲ ಅಂತ ಅರ್ಥ. ಆ ಥರ ಚಿಕ್ಕದ ಎಲೆ ತೆಗೆದುಬಿಡ್ಬೇಕು. ದೊಡ್ಡದಾಗಿ ಎಲೆ ಇನ್ನೇನು ಅದರ ಆಯುಷ್ಯ ಮುಗಿದಾಗ ಎಲ್ಲೋ ಆಗೋದು ಸಾಮಾನ್ಯ. ಚಿಕ್ಕ ಚಿಕ್ಕ ಎಲೆನೇ ಎಲ್ಲೋ ಆಗಿದೆ ಅಂದಾಗ ಅದು ಅಲ್ಲಿ ಆರೋಗ್ಯವಾಗಿಲ್ಲ ಅಥವಾ ಅಲ್ಲಿ ಏನೋ ಬೆಸ್ಟ್ ಅಟ್ಯಾಕ್ ಆಗಿದೆ ಅಂತಲೇ ಅರ್ಥ. ಈ ಥರ ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೋಬೇಕು. ನಾನಿವಾಗೆಲ್ಲ ನೋಡಿಬಿಟ್ಟು ಆಮೇಲೆ ಒಂದು ಮನಿ ಪ್ಲ್ಯಾಂಟು ಗಿಡ ಅದು ಹೇಳಿದ್ನಲ್ಲ, ಜಗ್ಗ ಇದರಲ್ಲಿ ಕ್ಯಾನಲ್ಲಿ ಇಟ್ಟಿದ್ದೆ ಒಡೆದೋಗಿದೆ ಅಂತ, ಅದನ್ನು ಒಂದು ರೀಪಾಟ್ ಮಾಡಿದೆ. ರೀಪಾಟ್ ಮಾಡಿದ್ದೆ ಅದು ವಿಡಿಯೋ ಮಾಡಲಿಲ್ಲ, ಯಾಕೆಂದರೆ ಅದು ಮಾಡಿದ್ದೇ ದೊಡ್ಡದಾಗೋಯ್ತು, ಇನ್ನು ಪದೇ ಪದೇ ಅದನ್ನೇ ನೋಡಿಸಿದ್ರೆ ಬೇಜಾರಾಗುತ್ತೆ ಅಂತ ನಾನು ಮನಿ ಪ್ಲ್ಯಾಂಟ್ಗೆ ಕಿಚನ್ ವೇಸ್ಟ್ ಹಾಕಿ ರಿಪಾಟ್ ಮಾಡಿದ್ದೀನಿ. ವೇಸ್ಟ್ ಇರಲಿಲ್ಲ, ಖಾಲಿಯಾಗಿತ್ತಲ್ವ, ಅದಕ್ಕೆಲ್ಲ ಸ್ವಲ್ಪ ಕಿಚನ್ ವೇಸ್ಟ್ ಇತ್ತು ಒಂದಿನದ್ದು, ಅದನ್ನು ಹಾಕ್ಬಿಟ್ಟು ಕೆಳಗಡೆ ರಿಪಾಟ್ ಮಾಡಿದ್ದೀನಿ. ನೋಡಿಸ್ತೀನಿ ಅದು ಎಲ್ಲಿಟ್ಟಿದ್ದೀನಿ ಅಂತ. ಈ ಥರ ನೋಡ್ಕೊಂಡು ಮಾಡಿ. ಇವತ್ತಿನ ಕೆಲಸ ಇಷ್ಟು ಮಾಡಿರೋದು ಈ ಗಾರ್ಡನಲ್ಲಿ ನಿಮಗೆ ಅಪ್ಡೇಟ್ ಕೊಟ್ಟಿದ್ದೀನಿ. ಇಷ್ಟ ಆಗುತ್ತೆ ಅಂತ ಶೇರ್ ಮಾಡ್ತೀನಿ. ನಾನು ಮಾಡೋ ಕೆಲಸ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡೋದು ಕಲಿಯೋರ್ಗೂ ಇಶ್ ಪ್ರಯೋಜನ ಆಗ್ಬೋದು, ನೋಡೋರ್ಗೂ ಇಷ್ಟ ಆಗ್ಬೋದು ಅಂತ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟಲ್ಲಿ ಹೇಳಿದ್ರೆ ಖುಷಿಯಾಗುತ್ತೆ. ಆಮೇಲೆ ಕ ದಯವಿಟ್ಟು ಪೂರ್ತಿ ವಿಡಿಯೋ ನೋಡೋಕ್ಕಾಗದೇ ಇದ್ರೂ ನಾನು ಏನು ತಮ್ನಿಲ್ಲಲ್ಲಿ ಹೆಸರು ಅಥವಾ ಹೆಡ್ಲೈನ್ ಬರೆದಿದ್ದೀನೋ ಅದು ಇದೆಯಾ ಅಂತಾರು ಗಮನಿಸಿ ನೀವು ದಯವಿಟ್ಟು. ಬೇಜಾರಾಗ್ಬಿಡುತ್ತೆ ನಮಗೂ, ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ರು ಈ ಥರ ಆಗುತ್ತಲ್ಲ ಅಂತ ಒಂದೊಂದು ಸರಿ ಬೇಡ ಅನಿಸ್ಬಿಡುತ್ತೆ. ಅದಕ್ಕೆ ಹೇಳ್ತಾಯಿದ್ದೀನಿ, ದಯವಿಟ್ಟು ಆ ಥರ ಮಾಡಬೇಡಿ. ತುಂಬ ಜನ ಗೊತ್ತಿರೋರೇ ಆ ಥರ ಮಾಡ್ತಾರೆ, ಅರ್ಧಂಬರ್ಧ ನೋಡು, ಅರ್ಧಂಬರ್ಧನೂ ಇಲ್ಲ, ಪೂರ್ತಿ ನೋಡೇ ಇರಲ್ಲ, ಫಸ್ಟ್ ಬಂದು ಕಮೆಂಟ್ ಹಾಕಿ ಹೋಗೋದು. ಆವಾಗ ನಮಗೆ ಗೊತ್ತಾಗುತ್ತೆ. ನಾನು ಆ ಥರ ಮಾಡೋಕ್ಕೆ ಹೋಗಲ್ಲ. ಅವ್ರ ವಿಡಿಯೋಗಳು ಅರ್ಧ ನೋಡಿಬಿಟ್ಟು ಅಥವಾ ಫಾಸ್ಟಾಗಿ ಇಟ್ಕೊಂಡು ನೋಡಿ ಹೇಳಿದ್ದೀನಲ್ಲ, ಅದೇ ಇವತ್ತಿಗೂ ಮಾಡ್ತಾಯಿರೋದು. ಅದು ಅಲ್ಲದೆ ಪ್ರತಿಯೊಬ್ಬರ ಕಮೆಂಟನ್ನು ನಾನು ಆನ್ಸರ್ ಮಾಡ್ತೀನಿ. ಯಾರೇ ಏನು ಯೂಟ್ಯೂಬರ್ ಆಗಲಿ ಆಗದೆ ಹೋಗಲಿ, ಯಾರೇ ಏನೇ ಅನುಮಾನ ಇದ್ದರೆ, ಅವ್ರಿಗೇನಾರು ಬೇಕಾದರೆ ಕೇಳಿದ್ರೆ ಅದು ನನ್ನ ಕೈಲಾಗಿದ್ದ ಸಹಾಯ ಮಾಡ್ತೀನಿ. ವಿಡಿಯೋ ಮಾಡು ಅಂದರೆ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಇವು ನಾಟಿ ಗುಲಾಬಿ. ಒಂದು ಗಿಡದಲ್ಲಿ ತುಂಬ ಡಾರ್ಕ್ ಇದೆ ಇದು ಮಾತ್ರ, ಅದು ಸ್ವಲ್ಪ ಲೈಟ್ ಇದೆ. ಅಲ್ಲಿಗೆ ಇವೆರಡು ಗಿಡ ಬೇರೆ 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 ಅನ್ನಿಸ್ತು ನನಗೆ. ಜಾಸ್ತಿ ಡಾರ್ಕ್ ಇರೋದು ಚಿಕ್ಕ ಪಾಟಲ್ಲಿದೆ. ಆಮೇಲೆ ಇದು ನೋಡಿ ವೈಟು ಇವಾಗ ಚೆನ್ನಾಗಿ ಅರಳ್ತಾ ಇದೆ. ಗುಲಾಬಿ ಗಿಡಗಳು ನಿಧಾನವಾಗಿ ಚೇತರಿಸ್ಕೊಳ್ತಾ ಇದ್ದಾವೆ ಅಂತ ಹೇಳಿದ್ನಲ್ಲ, ನೋಡಿ ಇದು ಇನ್ನೂ ಚಿಕ್ಕ ಪಾಟಲ್ಲೇ ಕಟಿಂಗಿಂದ ಬಂದಿರೋದು. ಅದು ಎಷ್ಟು ಡಾರ್ಕಾಗಿ ಹೂವು ಬಿಟ್ಟಿದೆ ಅಂದರೆ ಇವಾಗ ಕಿತ್ಬಿಡ್ಬೇಕದು, ನಾಳೆ ಬಿಟ್ಟರೆ ಎಸಳೆಲ್ಲ ಬಂದುಬಿಡುತ್ತೆ. ಎಷ್ಟು ಬೇಗ ಅರಳುತ್ತೋ ಅಷ್ಟು ಬೇಗನೂ ಉದುರೋಗುತ್ತೆ. ನೋಡಿ ಇಲ್ಲೆಲ್ಲ ಇನ್ನೂ ಮೊಗ್ಗುಗಳು ರೆಡಿ ಆಗ್ತಾ ಇದ್ದಾವೆ. ಆಮೇಲೆ ಇದು ನೋಡಿ ರಿಪಾಟ್ ಮಾಡಿದ್ದು ಮನಿ ಪ್ಲ್ಯಾಂಟು ಇಷ್ಟುದ್ದ ಬೆಳೆದ್ಬಿಟ್ಟಿತ್ತದು, ಪೂರ್ತಿ ಒಡೆದೋಗ್ಬಿಟ್ಟಿತ್ತು. ಅದನ್ನು ಪೂರ್ತಿ ಕಿತ್ಬಿಟ್ಟು ಆಮೇಲೆ ನಾವು ಇದರಲ್ಲಿ ಸ್ವಲ್ಪ ವೇಸ್ಟು ಮಣ್ಣು ಇನ್ನೊಂದು ಚೂರು ಹಳೆ ಮಣ್ಣೆಲ್ಲ ಪೂರ್ತಿ ಖಾಲಿ ಆಯಿತು. ಇವಾಗ ಹೊಸ ಮಣ್ಣು ಒಂದೇ ಇರೋದು. ನೋಡಿ ಇಲ್ಲಿಟ್ಟಿದ್ದೀನಿ ಸಂದಿಲಿ, ಗುರ್ತಿರಲಿ ಅಂತ ಎಲ್ಲ ಒಂದೇ ಕಡೆ ಇಟ್ಟಿದ್ದೀನಿ. ಇವಾಗ ಎರಡು ದಿನ ನೀರು ಹಾಕಲ್ಲ ಅದಕ್ಕೆ. ಆಮೇಲೆ ಸ್ವಲ್ಪ ಅಷ್ಟೊತ್ತಿಗೆ ಸಸಿಗಳು ಬರ್ತಾವಲ್ಲ, ನೋಡಿಬಿಟ್ಟು ನಾಟಿ ಮಾಡ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.